ಉದ್ಯಾವರ ಶ್ರೀ ಅರಸು ಮಂಜಿಸ್ಟಾರ್ ಕ್ಷೇತ್ರದ ವಾರ್ಷಿಕ ಮಹೋತ್ಸವಕ್ಕೆ ದಿನ ನಿಗದಿ. ಮತ ಸೌಹಾರ್ದತೆಯ ಶಿಖರದಂತಿರುವ ಕುದಿಕಳ ಸಂಪ್ರದಾಯ.
100% ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು 33 ವರ್ಷದ ಸೇವಾ ಅನುಭವವಿರುವ ಶ್ರೀ ಕನ್ನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ 2025-26ನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಸಿಬಿಎಸ್ಇ ಅಂಗೀಕಾರ ಇರುವ ಇಲ್ಲಿ 1ರಿಂದ 10ನೇ ತರಗತಿವರೆಗೆ ನುರಿತ ಹಾಗೂ ಅನುಭವಿ ಶಿಕ್ಷಕರ ಸೇವೆ ಲಭ್ಯ. ಜೊತೆಗೆ ಮಕ್ಕಳ ಕೌಶಲ್ಯಾಭಿವೃದ್ಧಿ, ಕಲೆ ಹಾಗೂ ಕ್ರೀಡಾ ಚಟುವಟಿಕೆಗೆ ವಿಶೇಷ ಪ್ರೋತ್ಸಾಹ ನೀಡಲಾಗುವುದು. ಕಂಪ್ಯೂಟರ್ ಶಿಕ್ಷಣ, ವಿಶಾಲವಾದ ಗ್ರಂಥಾಲಯ ವ್ಯವಸ್ಥೆ ಇರುವ ಇಲ್ಲಿ ಪ್ರಯೋಗಾಲಯ, ವಿಶಾಲ ಆಟದ ಮೈದಾನ, ವಾಹನ ವ್ಯವಸ್ಥೆ ಇದೆ. ಎಲ್ಕೆಜಿ ಮಕ್ಕಳಿಗೆ ಉಚಿತ ಸಮವಸ್ತ್ರ ಮತ್ತು ಯುಕೆಜಿ ಮಕ್ಕಳಿಗೆ ಮಧ್ಯಾಹ್ನ ಉಚಿತ ಊಟದ ವ್ಯವಸ್ಥೆ ಕಲ್ಪಿಸಲಾಗ್ತಾ ಇದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 04998 208603, 8547472603.
ಧಾರ್ಮಿಕ ಮತ ಸೌಹಾರ್ದತೆಗೆ ಸಾಕ್ಷಿಯಾಗಿರುವ ಉದ್ಯಾವರ ಶ್ರೀ ಅರಸು ಮಂಜಿಸ್ಟಾರ್ ಕ್ಷೇತ್ರದ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ದಿನ ನಿಗದಿ ಸಮಾರಂಭವು ಭಕ್ತಿ, ಭಾವುಕತೆ ಹಾಗೂ ಮತ ಸೌಹಾರ್ದತೆಯ ಮಧ್ಯೆ ನಡೆಯಿತು. ಕುದಿಕಳ ಎಂಬ ಹೆಸರಿನಲ್ಲಿ ನಡೆಯುವ ಈ ಸಮಾರಂಭದಲ್ಲಿ ಮುಸ್ಲಿಂ ಸಮುದಾಯದ ವ್ಯಾಪಾರಿಯೊಬ್ಬರಿಂದ ದೈವದ ಪಾತ್ರಿಗಳು ವೀಳ್ಯದೆಲೆ, ಅಡಿಕೆಯನ್ನು ಖರೀದಿ ಮಾಡುವುದರ ಮೂಲಕ ಈ ಸಮಾರಂಭವು ವೈಶಿಷ್ಟ್ಯತೆಯನ್ನು ಪಡೆದಿದೆ. ನಂತರ ದೈವದ ಪಾತ್ರಿಗಳು ಉತ್ಸವಕ್ಕೆ ದಿನಾಂಕವನ್ನು ಘೋಷಿಸಿದರು. ಮತ ಸೌಹಾರ್ದತೆಗೆ ಹೆಚ್ಚಿನ ಮೆರುಗು ನೀಡುವ ಈ ಸಂಪ್ರದಾಯ ವಿಶ್ವಕ್ಕೆ ಮಾದರಿಯಾಗಿದೆ. ಉದ್ಯಾವರ ಸಾವಿರ ಜಮಾತ್ ಸದಸ್ಯರು ಮತ್ತು ಮಾಡ ಕ್ಷೇತ್ರದ ಬ್ರಹ್ಮಸಭೆ ಎಡಬಲ ಕುಳಿತು ಜಾತ್ರೆಯ ದಿನವನ್ನು ಪ್ರಕಟಿಸಿದರು. ಈ ಪ್ರಕಾರವಾಗಿ ವಿಷು ಕಳೆದು ಮೊದಲ ಶುಕ್ರವಾರ ಉದ್ಯಾವರ ಮಸೀದಿಗೆ ತೆರಳಿ ಸಾವಿರ ಜಮಾತ್ ಸದಸ್ಯರನ್ನು ಆಹ್ವಾನಿಸಲು ನಿರ್ಧರಿಸಲಾಯಿತು. ಮೇ 8ರಂದು ಧ್ವಜಾರೋಹಣಗೊಂಡು ಮೇ 10 ಮತ್ತು 11ರಂದು ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಮೇ 14ಕ್ಕೆ ಧ್ವಜ ಅವರೋಹಣಗೊಳ್ಳಲಿದೆ.